Hi friends, welcome to my YouTube channel. Friends, ನಾನಿವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅದು ತುಂಬ ಪವರ್ಫುಲ್ ದೇವಸ್ಥಾನ, ಹಾಗೆ ತುಂಬ ಶಕ್ತಿಶಾಲಿ ದೇವಸ್ಥಾನ ಅಂತ ಹೇಳ್ಬೋದು. ಆ ದೇವಸ್ಥಾನಕ್ಕೆ ಹೋದ್ಮೇಲೆ ಯಾವುದಂತ ತೋರಿಸ್ತೀನಿ ನಾನು ನಿಮಗೆ. ಫ್ರೆಂಡ್ಸ್, ನಾನು ಹಾಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಹೋಗ್ತಾ ಇದ್ದೀವಿ. ನಾನು ಆಲ್ರೆಡಿ ಒಂದು ನಾಲ್ಕೈದು ಸರಿ ಹೋಗಿ ಬಂದಿದ್ದೀನಿ, ಈಗ ಮತ್ತೆ ಹೋಗ್ತಾ ಇದ್ದೀನಿ. ಪದೇ ಪದೇ ಹೋಗ್ಬೇಕನ್ಸುತ್ತೆ ದೇವಸ್ಥಾನಕ್ಕೆ. ಫ್ರೆಂಡ್ಸ್, ಇಲ್ಲಿಂದ ಒನ್ ಆ್ಯಂಡ್ ಹಾಫ್ ಆಗುತ್ತೆ, one one hour one and half hour ಆಗೇ ಆಗುತ್ತೆ ಟೈಮು. ಓಕೆ ಫ್ರೆಂಡ್ಸ್, ಈಗ ಅಲ್ಲಿಗೆ ಹೋದ್ಮೇಲೆ ಟೈಮ್ ಇದ್ದರೆ ಮಿಕ್ಕಿದ ದೇವಸ್ಥಾನಕ್ಕೆಲ್ಲ ನೋಡ್ಕೊಂಬರೋಣ. ನೋಡೋಣ ಅಲ್ಲಿ ಹೋದ್ಮೇಲೆ ಎಷ್ಟೊತ್ತಾಗುತ್ತೆ, ಎಷ್ಟು ಅವರ್ ಆಗುತ್ತೆ ಅಂತ ಗೊತ್ತಿಲ್ಲ. ತುಂಬಾ ರಶ್ ಇರುತ್ತೆ. ನಾವು ಎಷ್ಟು ಸರಿ ಹೋದ್ರೂ ಮಿನಿಮಮ್ ಒಂದು ಟೂ ತ್ರೀ ಅವರ್ಸು ಕ್ಯೂ ಅಲ್ಲಿ ನಿಂತು ನಾವು ಆ ತಾಯಿ ದರ್ಶನ ಮಾಡ್ಕೊಂಬಂದಿದ್ದೀವಿ. ನೋಡೋಣ ಇವತ್ತು ಎಷ್ಟೊತ್ತಾಗುತ್ತೆ ಅಂತ. ಅಲ್ಲಿಂದ ಬಸವನಗುಡಿ ಹಾಗೆ ಹತ್ರ ಆಗುತ್ತೆ. ಟೈಮ್ ಇತ್ತಂದರೆ ಹಾಗೆ ಬಸವನಗುಡಿ ಅಲ್ಲಿನೂ ತುಂಬಾ ಟೆಂಪಲ್ ಇದ್ದಾವೆ, ನೋಡ್ಕೊಂಬರೋಣ ಅಂದ್ಕೊಂಡಿದ್ದೀವಿ. ಓಕೆ ಫ್ರೆಂಡ್ಸ್, ಈಗ ಆಲ್ರೆಡಿ ಟೈಮ್ ಆಗ್ತಾ ಇದೆ, ಬನ್ನಿ ಹೋಗೋಣ. ಅಲ್ಲಿ ಹೋದ್ಮೇಲೆ ಯಾವ ದೇವಸ್ಥಾನ ಅಂತ ನಿಮ್ಗೆ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ನಾನು ನಿಮಗೆ. ಫ್ರೆಂಡ್ಸ್, ನಾನು ಬಂದಿರೋ ದೇವಸ್ಥಾನ ಬಂಡಿ ಮಾಂಕಳಮ್ಮ ದೇವಸ್ಥಾನ. ಇದು ತುಂಬ ಶಕ್ತಿಶಾಲಿ ದೇವಸ್ಥಾನ ಅಂತ ಹೇಳ್ಬೋದು, ಹಾಗೆ ತುಂಬ ಪವರ್ಫುಲ್ ದೇವಸ್ಥಾನ ಫ್ರೆಂಡ್ಸ್ ಇದು. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ, ಬೇಗನೆ ಬಂದು ರೀಚ್ ಆದ್ವಿ. ನೋಡೋಣ, ಟೈಮ್ ಇದ್ದರೆ ಮಿಕ್ಕಿದ ದೇವಸ್ಥಾನ ನೋಡೋಣ ಅಂದ್ಕೊಂಡಿದ್ದೀವಿ. ನೋಡೋಣ, ಫಸ್ಟ್ ಈ ತಾಯಿ ದರ್ಶನ ಮಾಡಿಕೊಂಡು ಆಮೇಲೆ ಮಿಕ್ಕಿರೋ ದೇವಸ್ಥಾನಕ್ಕೆ ಟೈಮ್ ಇದ್ದರೆ ಹೋಗಿ ಬರ್ತೀವಿ. ಫ್ರೆಂಡ್ಸ್, ಇಲ್ಲಿ ಕಾರ್ ಪಾರ್ಕಿಂಗೂ ವ್ಯವಸ್ಥೆ ಇದೆ, ಹಾಗೆ ಟೂ ವೀಲರ್ ಪಾರ್ಕಿಂಗೂ ವ್ಯವಸ್ಥೆ ಇದೆ. ಫ್ರೆಂಡ್ಸ್, ಇದು ದೇವಸ್ಥಾನ ಇರೋದು ಗವಿಪುರಂ ಗುಟ್ಟಹಳ್ಳಿಯಲ್ಲಿದೆ. ಫ್ರೆಂಡ್ಸ್, ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ಈ ದೇವಸ್ಥಾನಕ್ಕೆ ಬಂದು ಆ ತಾಯಿ ದರ್ಶನ ಮಾಡಿ ಅಂತ ಹೇಳ್ತೀನಿ. ತುಂಬ ಶಕ್ತಿಶಾಲಿ ದೇವಸ್ಥಾನ ಇದು. ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ಮೇನ್ ಬಂಡಿ ಮಾಂಕಾಳಮ್ಮ ಅಂದರೆ ಎಲ್ಲರಿಗೂ ನೆನಪಾಗೋದೇನೆಂದರೆ ತಡೆ ಒಡೆಯೋದು. ತಡೆ ಒಡೆಯೋದೇನೆಂದರೆ ಮಾಟ ಮಂತ್ರ ಯಾರಿಗಾದ್ರೂ ಮಾಡಿಸಿರ್ತಾರಲ್ವ, ಅದಕ್ಕೆ ತಡೆ ಒಡೆಯೋದಂತಾರೆ ಈ ಕಡೆ ಎಲ್ಲ. ಹಾಗೆ ಮನೆಗೆ ಅಥವಾ ಮಕ್ಕಳಿಗೆ ದೃಷ್ಟಿದೋಷ ಬಿದ್ದಿರುತ್ತಲ್ಲ, ಅದಕ್ಕೂ ತಡೆ ಒಡೆಸ್ತಾರೆ. ತುಂಬ ಫೇಮಸ್ ಅಂತ ಹೇಳ್ಬೋದು ಫ್ರೆಂಡ್ಸ್ ಈ ದೇವಸ್ಥಾನ. ಯಾರಿಗಾದರೂ ದೃಷ್ಟಿದೋಷ ಬಿದ್ದಿದ್ರೆ ಇಲ್ಲಿ ಬಂದು ನೀವು ತಡೆ ಒಡೆಸ್ಬೋದು. ತುಂಬ ಪವರ್ಫುಲ್ ದೇವಸ್ಥಾನ ಫ್ರೆಂಡ್ಸ್ ಈ ದೇವಸ್ಥಾನ. ನಾನು ತುಂಬ ಸರಿನೂ ಬಂದಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ತುಂಬಾ ಜನ ಇದ್ದಾರೆ. ಅದರಲ್ಲಿ ಶುಕ್ರವಾರ, ಮಂಗಳವಾರ ಈ ಅಮಾವಾಸ್ಯೆ ಹುಣ್ಣಿಮೆಗೆ ಬಂದುಬಿಟ್ರಂತೂ ಮಿನಿಮಮ್ ಒಂದು ಹಾಫ್ ಡೇ ಇಲ್ಲೇ ದೇವಸ್ಥಾನದಲ್ಲೇ ಹೋಗುತ್ತಂತ ಹೇಳ್ಬೋದು. ಫ್ರೆಂಡ್ಸ್, ಈ ಲೈನ್ ಬಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಟಿಕೆಟ್ ತೊಗೊಂಡವ್ರಿಗೆ ಮಾತ್ರ ಡೈರೆಕ್ಟ್ ದರ್ಶನ ಬಿಡ್ತಾರೆ. ಹಾಗೆ ಜನರಲ್ ದರ್ಶನವೂ ಇದೆ. ಜನರಲ್ ದರ್ಶನಕ್ಕೆ one hour two hour wait ಮಾಡಬೇಕಷ್ಟೆ. ಇಲ್ಲಪ್ಪ ಅಂದರೆ ಟಿಕೆಟ್ ತೊಗೊಂಡು ನಾವು ಡೈರೆಕ್ಟ್ ದರ್ಶನ ಮಾಡಿ ಹೋಗ್ಬೋದು.
ಫ್ರೆಂಡ್ಸ್, ಇಲ್ಲಿ ಒಳಗಡೆ ಕ್ಯಾಮ್ರಾ ಅಲವಿಲ್ಲ, ನಾನು ಆಚೆ ಕಡೆಯಿಂದನೇ ಆ ತಾಯಿಗೆ ಅಭಿಷೇಕ ಮಾಡೋದು ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ಆ ತಾಯಿಗೆ ನೀರಿನ ಅಭಿಷೇಕ ಮಾಡ್ತಾರೆ. ಇಲ್ಲಿ ಮೇನ್ ಏನಂದರೆ ಬೇರೆ ಕಡೆ ಎಲ್ಲಿ ದೇವಸ್ಥಾನದಾಗ ನಮ್ಗೆ ಗರ್ಭಗುಡಿಯಲ್ಲಿ ಬಿಡೋದೇ ಇಲ್ಲ ಒಳಗಡೆ. ಈ ದೇವಸ್ಥಾನದಾಗ ಆ ತಾಯಿನ ಮುಟ್ಟಿ ನಮಸ್ಕಾರ ಮಾಡ್ಬೋದು, ಗರ್ಭಗುಡಿಯಲ್ಲಿ ಒಳಗಡೆ ಬಿಡ್ತಾರೆ. ಆ ತಾಯಿಗೆ ನೀರಿನ ಅಭಿಷೇಕ ಮಾಡ್ತಾರೆ. ನೀರಿನ ಅಭಿಷೇಕ ಮಾಡಿದಾಗ ನಾವು ಆ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿದಾಗ ಆ ನೀರು ನಮ್ಮ ಮೇಲೆ ಬೀಳುತ್ತೆ. ಅದು ತುಂಬ ಪವಿತ್ರವಾದದ್ದು ಅಂತ ಹೇಳ್ಬೋದು. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಒಳಗಡೆ ಅಲವ್ ಇಲ್ಲ ಕ್ಯಾಮ್ರಾ, ಹಂಗಾಗಿ ನಾನು ಆಚೆ ಕಡೆಯಿಂದನೇ ತಗೊಳ್ತಾ ಇದ್ದೀನಿ. ನೀವು ಬೇಕಾದರೆ ಒಂದು ಸ್ವಲ್ಪ ಝೂಮ್ ಮಾಡಿ ನೋಡಿ, ಕ್ಲಿಯರಾಗಿ ಕಾಣಿಸುತ್ತೆ. ಆ ತಾಯಿಗೆ ನೀರಿನ ಅಭಿಷೇಕ ಮಾಡ್ತಾರೆ. ನಾವು ಪಾದಕ್ಕೆ ನಮಸ್ಕಾರ ಮಾಡಿದಾಗ ಆ ತಾಯಿಗೆ ಅಭಿಷೇಕ ಮಾಡಿರೋ ನೀರನ್ನು ನಮ್ಮ ಮೇಲೆ ಬೀಳುತ್ತೆ. ತುಂಬ ಶ್ರೇಷ್ಠವಾದದ್ದು. ನಾವು ಅದಕ್ಕೆ ಫ್ರೆಂಡ್ಸ್ ಡೈರೆಕ್ಟ್ ದರ್ಶನಕ್ಕೆ ಟಿಕೆಟ್ ಎಲ್ಲ ಇಲ್ಲೇ ಸಿಗುತ್ತೆ, ಇಲ್ಲೇ ಆಫೀಸು. ಹಾಗೆ ನಿಮಗೆ ಪೂಜೆದ ಐಟಮ್ ಏನೇನು ಬೇಕು ಅಂದರೆ ನಿಂಬೆಹಣ್ಣು, ಹೂವು, ಹಣ್ಣು ಎಲ್ಲನೂ ಇಲ್ಲಿ ಒಳಗಡೆನೇ ಸಿಗುತ್ತೆ. ಆಚೆ ಕಡೆ ಏನಾದರೂ ಮರ್ತು ಬಂದರೆ ನಾವು ಇಲ್ಲೇ ತೊಗೋಬೋದು. ಫ್ರೆಂಡ್ಸ್, ಕ್ಯೂ ನೋಡ್ಬೋದು, ಎಷ್ಟೊಂದು ಜನ ಇದ್ದಾರೆ. ಅವ್ರಿಗೆ ನಿಂತು ನಿಂತು ಸಾಕಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. One two hours one and half hours ಹಾಗೇ ಆಗುತ್ತೆ ಫ್ರೆಂಡ್ಸ್. ಹಾಗೆ ತಡೆ ಒಡೆಯೋಕ್ಕೆ ಸಾಮಾನು ಏನೇನು ಬೇಕು ಎಲ್ಲ ಸಾಮಗ್ರಿಗಳು ಇದೇ ಶಾಪಲ್ಲೇ ಕೊಡ್ತಾರಂತೆ. ತೊಗೊಂಡು ಹೋಗಿ ನಾವು ತಡೆ ಒಡಿಸ್ಬೋದು. ಬನ್ನಿ ಫ್ರೆಂಡ್ಸ್, ಈಗ ಎಷ್ಟೊಂದು ಕ್ಯೂ ಇದೆ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಒಳಗಡೆ ಆ ತಾಯಿಗೆ ಅಭಿಷೇಕ ಮಾಡಿದ್ದನ್ನ ಆ ನೀರು ನಮ್ಮ ಮೇಲೆ ಬೀಳುತ್ತೆ. ಅದಕ್ಕೋಸ್ಕರನೇ ನಾವು ನೀರು ಹಾಕ್ಸ್ಕೊಳಕಂತಾನೆ ಬಂದಿದ್ದೀವಿ. ಇದು ಟೈಮಿಂಗ್ಸ್ ಬಂದು ಹನ್ನೆರಡುವರೆವರೆಗೂ ಲಾಸ್ಟ್ ಫ್ರೆಂಡ್ಸ್ ಇದು. ಆಮೇಲೆ ಆ ತಾಯಿಗೆ ಅಲಂಕಾರ ಮಾಡ್ತಾರೆ, ಮತ್ತೆ ಆಮೇಲೆ ದರ್ಶನಕ್ಕೆ ಬಿಡ್ತಾರೆ ನಮಗೆ. ನಾವು ಎರಡು ಥರನೂ ಬರ್ಬೋದು, ಇಲ್ಲ ಫುಲ್ ಡೇ ಕೂತ್ಕೊಂಡು ನೀರು ಹಾಕ್ಸ್ಕೊಂಡು ಹಾಗೆ ಆ ತಾಯಿ ಅಲಂಕಾರ ಮಾಡಿದ್ದನ್ನ ನೋಡಿಕೊಂಡು ಹೋಗ್ಬೋದು. ಫ್ರೆಂಡ್ಸ್, ಈ ದೇವಸ್ಥಾನಕ್ಕೆ ಬಂದರೆ ನಿಜ ಮನಸ್ಸಿಗೆ ತುಂಬಾ ತೃಪ್ತಿ ಆಗುತ್ತೆ. ನನಗಂತೂ ತುಂಬಾ ಖುಷಿ ಆಗುತ್ತೆ. ಫ್ರೆಂಡ್ಸ್, ಜನ ನೋಡ್ಬೋದು ಎಷ್ಟೊಂದು ಇದ್ದಾರೆ. ಇದು ಜನರಲ್ ಕ್ಯೂ ಇದು, ಇದಕ್ಕೇನು ಟಿಕೆಟ್ ಇಲ್ಲ ಏನಿಲ್ಲ. ಟಿಕೆಟಿಂದ ನಾನು ಫಸ್ಟಿಗೆ ತೋರಿಸಿದ್ದೀನಿ, ಅಲ್ಲಿದೆ. ಇದು ಜನರಲ್ಗೆ ಬಂದಿದ್ದೀವಿ. ಹೆಂಗೂ ಬೇಗ ಬಂದಿದ್ವಲ್ಲ, ಓಕೆ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಹೋಗೋಣ ಅನ್ಕೊಂಡಿದ್ವಿ. ಫ್ರೆಂಡ್ಸ್, ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ. ಕೆಲವೊಬ್ರು ಸುಸ್ತಾಗಿ ಕೆಳಗಡೆ ಕೂತ್ಕೊಂಡ್ಬಿಡ್ತಾರೆ ಇಲ್ಲಿ, ನೋಡ್ಬೋದು ನೀವು. ಆಮೇಲೆ ಕ್ಯೂ ಮೂವ್ ಆದಾಗ ಮತ್ತೆ ಎದ್ದೇಳೋದು ಮತ್ತೆ ಹೋಗೋದು ಹೀಗೆ ಆಗುತ್ತೆ. Minimum one one hour two hour ಅಂತೂ ವೇಟ್ ಮಾಡಲೇಬೇಕು.
ಹೆಂಗೂ ಬೇಗ ಬಂದಿದ್ದಕ್ಕೆ ನಾವು ಸರಿ ಕ್ಯೂವಲ್ಲೇ ಹೋಗೋಣ, ನಾರ್ಮಲ್ ಕ್ಯೂವಲ್ಲೇ ಅಂತ ನಾರ್ಮಲ್ ಕ್ಯೂವಲ್ಲೇ ಹೋಗ್ತಾ ಇದ್ವಿ. ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ. ಈಗ ಮೂವ್ ಆಗ್ತಾ ಇದೆ, ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಈಗ ನಮ್ಮ ಏರಿಯಾದಿಂದ ಕೂಡ ಬಂದಿದ್ದರು, ನಾವೆಲ್ಲರೂ ಅಲ್ಲೇ ಮೀಟ್ ಆದ್ವಿ. ಅವರು ನಾವು ಒಟ್ಟಿಗೆ ಹೋದ್ವಿ ಆ ತಾಯಿ ದರ್ಶನಕ್ಕೆ. ತುಂಬಾ ಜನ ಬರ್ತಾ ಇರ್ತಾರೆ ಫ್ರೆಂಡ್ಸ್. ಅದು ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಟೈಮಲ್ಲಿ ಏನಾದರೂ ಹೋದರೆ ನಾವು ತುಂಬಾ ರಶ್ ಇರುತ್ತೆ, ಕಾಲು ಇಡೋಕ್ಕೂ ಕೂಡ ಜಾಗ ಇರಲ್ಲ ಫ್ರೆಂಡ್ಸ್. ಇದೇ ಈ ಕಡೆ ಹೋದರೆ ತಡೆ ಓಡ್ ಓಡಿಸ್ತಾರಂತೆ, ಇದು ಕ್ಯೂ ಬಂದು ಆ ಕಡೆ ಹೋಗ್ತಾರೆ. ಈ ಕಡೆ ಸ್ಟ್ರೇಟ್ ಹೋದರೆ ತಾಯಿ ದರ್ಶನಕ್ಕೆ. ನಾವು ತಾಯಿ ದರ್ಶನ ಮಾಡಿಕೊಂಡು ನಿಮಗೆ ಆದಷ್ಟು ಒಂದು ಸ್ವಲ್ಪ ತೋರಿಸ್ತೀನಿ ದೇವಸ್ಥಾನ ಫುಲ್ ಎಲ್ಲ. ಫ್ರೆಂಡ್ಸ್, ನೋಡ್ಬೋದು ನೀವಿಲ್ಲಿ ಈ ದೇವಸ್ಥಾನಕ್ಕೆ ದೇವೇಗೌಡರು, ಕುಮಾರಸ್ವಾಮಿ ಅವ್ರ ಫ್ಯಾಮ್ಲಿ, ರಾಜಕೀಯದ ಹಲವಾರು ವ್ಯಕ್ತಿಗಳು ಕೂಡ ಬಂದೋಗಿದ್ದಾರೆ ಈ ದೇವಸ್ಥಾನಕ್ಕೆ. ಹಾಗೆ ಸೆಲೆಬ್ರಿಟೀಸ್ ಕೂಡ ಬಂದೋಗಿದ್ದಾರೆ. ಇದೆಲ್ಲ ಫೋಟೋಸು ಅವ್ರದ್ದೇನೆ ಫ್ರೆಂಡ್ಸ್. ನೀವು ಇನ್ನೂ ಯಾರಾದರೂ ಈ ಬಂಡೆ ಮಾಂಕಾಳಮ್ಮನ ದೇವಸ್ಥಾನಕ್ಕೆ ಬಂದಿಲ್ಲ ಅಂದರೆ ದಯವಿಟ್ಟು ಈ ದೇವಸ್ಥಾನಕ್ಕೆ ಬಂದು ಆ ತಾಯಿ ದರ್ಶನ ಪಡೀರಿ ಅಂತ ಹೇಳ್ತೀನಿ.
ಫ್ರೆಂಡ್ಸ್, ದರ್ಶನ ಮಾತ್ರ ತುಂಬಾನೇ ಚೆನ್ನಾಗಾಯಿತು. ನೀರು ಹಾಕ್ಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ಪ್ರಸಾದ ತಗೊಂಡು ಇದು ಬಂಡೆ ಮಾಂಕಾಳಮ್ಮನ ದೇವಸ್ಥಾನ ಅಪೋಸಿಟೇ ಒಂದು ವೀರಭದ್ರೇಶ್ವರ ದೇವಸ್ಥಾನ ಇದೆ. ಅದು ನೋಡಿಕೊಂಡು ನಾವು ಬಸವನಗುಡಿ ದೊಡ್ಡ ಗಣೇಶ ಹಾಗೆ ದೊಡ್ಡ ಬಸವಣ್ಣ ನೋಡಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಬನ್ನಿ ಫ್ರೆಂಡ್ಸ್, ಯಾವ್ದಷ್ಟು ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಫ್ರೆಂಡ್ಸ್, ನಾವೀಗ ಗವಿ ಗಂಗಾಧರೇಶ್ವರ ಟೆಂಪಲಿಗೆ ಬಂದಿದ್ದೀವಿ. ಇದಿರೋದು ಗವಿಯಲ್ಲೇನೆ. ಬನ್ನಿ ತೋರಿಸ್ತೀನಿ. ಒಳಗಡೆ ಕ್ಯಾಮ್ರಾ ಅಲವಿಲ್ಲ, ನಿಮಗೋಸ್ಕರ ಒಂದು ಸ್ವಲ್ಪನೇ ವಿಡಿಯೋ ತೊಗೊಂಡಿದ್ದೀನಿ ನಾನು. ಬನ್ನಿ ಫ್ರೆಂಡ್ಸ್, ಈಗ ಹೋಗಿ ದರ್ಶನ ಮಾಡ್ಕೊಂಬರೋಣ. ಫ್ರೆಂಡ್ಸ್, ನಾವೀಗ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದಿರೋದು ಬಸವನಗುಡಿಯಲ್ಲಿ. ಈ ಗಣಪತಿ ಪಕ್ಕನೇ ಬುಲ್ ಟೆಂಪಲ್ ಇರೋದು, ಅಂದರೆ ದೊಡ್ಡ ನಂದಿ ದೇವಸ್ಥಾನ. ಇದು ನೋಡಿಕೊಂಡು ಈಗ ನಾವು ಅಲ್ಲಿಗೆ ಹೋಗ್ಬೇಕು. ಟೈಮಿಂಗ್ಸ್ ಬಂದು ಹನ್ನೆರಡುವರೆಗೆ ಕ್ಲೋಸ್ ಮಾಡ್ತಾರೆ. ಫ್ರೆಂಡ್ಸ್ ಬನ್ನಿ, ಬೇಗ ಬೇಗನೆ ನಾವು ಗಣೇಶನ ದರ್ಶನ ಮಾಡಿಕೊಂಡು ಈಗ ಅಲ್ಲಿಗೆ ಹೋಗೋಣ.
ಫ್ರೆಂಡ್ಸ್, ದೊಡ್ಡ ಬಸವಣ್ಣ ಜಾತ್ರೆ ಆಗುತ್ತೆ ಪ್ರತಿ ವರ್ಷ, ಅದು ಕಾರ್ತಿಕ್ ಮಾಸದಲ್ಲಿರುತ್ತೆ. ಇಲ್ಲಿ ವಿಶೇಷತೆ ಏನಂದರೆ ಕಡಲೆಕಾಯಿ ಪರಿಸೆ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ, ತುಂಬ ನೋಡ್ತಕ್ಕದ್ದಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಬರೋರಿದ್ದರೆ ಕಾರ್ತಿಕ್ ಮಾಸದಲ್ಲಿ ಅದು ಡೇಟು ಕನ್ಫರ್ಮ್ ಮಾಡ್ತಾರೆ, ಆ ಟೈಮಲ್ಲಿ ಬಂದು ಹೋಗ್ಬೋದು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಇಲ್ಲಿಂದ ಈಗ ಕೃಷ್ಣನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇಲ್ಲೇ ವಾಕೇಬಲ್ ಇದೆ, ಅಂತ ಏನು ದೂರ ಇಲ್ಲ. ಅದನ್ನು ನೋಡಿಕೊಂಡು ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು, ನಾವು ಗೋವರ್ಧನ ದರ್ಶನ ಮಾಡಿಕೊಂಡು ನೆಕ್ಸ್ಟು ಎಲ್ಲಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಬೇಕು ಫ್ರೆಂಡ್ಸ್. ವಿಡಿಯೋ ಫುಲ್ಲಾಗಿ ನೋಡಿ ಒಂದು ಐಡಿಯಾ ಬರುತ್ತೆ ನಿಮಗೂ. ನೀವು ಯಾರಾದರೂ ಹೋಗೋದು ಹೋಗೋರಿದ್ದರೆ ಒಂದು ಐಡಿಯಾ ಸಿಗುತ್ತೆ ಅಂತ ಹೇಳ್ಬೋದು. ಒಂದು ದಿನದಲ್ಲಿ ಎಷ್ಟು ದೇವಸ್ಥಾನ ಕವರ್ ಮಾಡ್ಬೋದು ಅಂತ ಒಂದು ಐಡಿಯಾ ಸಿಗುತ್ತೆ. ಬನ್ನಿ ಈಗ ಒಳಗಡೆ ಹೋಗಿ ಆ ಕೃಷ್ಣನ ದರ್ಶನ ಮಾಡೋಣ. ಒಳಗಡೆ ತುಂಬ ಸೈಲೆಂಟಾಗಿರಬೇಕು, ಅಲ್ಲಿ ಒಳಗಡೆ ಏನು ಗಲಾಟೆ ಗಿಲಾಟೆ ಮಾಡೋಂಗಿರಲ್ಲ. ಸೈಲೆಂಟಾಗಿ ಅಲ್ಲಿ ಬೇಕಾದರೆ ಒಂದು ಹತ್ತು ನಿಮಿಷ ಕುಂತು ಧ್ಯಾನ ಮಾಡ್ಕೊಂಡು ಬರ್ಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿಗೆ ತುಂಬ ಸರಿನೇ ಬಂದಿದ್ದೀನಿ ನಾನು. ನಾನು ನಮ್ಮ ಮನೆಯವರು, ನನ್ನ ಮಗಳು ತುಂಬ ಸರಿ ಓಡಾಡಿದ್ದೀವಿ ಬಸವನಗುಡಿಯಲ್ಲಿ. ತುಂಬಾ ಚೆನ್ನಾಗಿದೆ ಪ್ಲೇಸಸ್ ಎಲ್ಲನೂ ನೋಡ್ಕೊಂಡು ಹೋಗ್ಬೋದು. ಒಂದು ಸರಿ ಬಂದರೆ ಒಂದು ನಾಲ್ಕೈದು ದೇವಸ್ಥಾನ ಮಿನಿಮಮ್ ಕವರ್ ಮಾಡ್ಬೋದು. ಅಂದರೆ ಬೇಗನೆ ಬರಬೇಕು, ಬೇಗ ಬೇಗ ನೋಡ್ಕೊಂಡು ಹೋಗೋಕ್ಕೆ ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಈಗ ನಾವು ಆ ಗೋವರ್ಧನ ದರ್ಶನ ಮಾಡಿಕೊಂಡು ಬರೋಣ.
ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದಿಂದುರ್ವಿಯೊಳು ಜನಿಸಿದೆನು ಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದಿಂದುರ್ವಿಯೊಳು ಜನಿಸಿದೆನು ಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿವಾರಿ ಜನಾಭ ಶ್ರೀಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿವಾರಿ ಜನಾಭ ಶ್ರೀಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದಿಂದುರ್ವಿಯೊಳು ಜನಿಸಿದೆನು ಕೃಷ್ಣ.
ಹುಟ್ಟಿದಂದಿಂದಿಗೂ ಸುಖವೆಂಬುದನ್ನು ಅರಿಯೆ ಕಷ್ಟಪಡುತ್ತಿಹೆನಯ್ಯ ಕೃಷ್ಣ. ದಟ್ಟ ದಾರಿದ್ರ್ಯವನು ಪರಿಹರಿಸದಿರೆ ದೂರು ತಟ್ಟುವುದು ನಿನಗಯ್ಯ ಕೃಷ್ಣ. ಹುಟ್ಟಿದಂದಿಂದಿಗೂ ಸುಖವೆಂಬುದನ್ನು ಅರಿಯೆ ಕಷ್ಟಪಡುತ್ತಿಹೆನಯ್ಯ ಕೃಷ್ಣ. ದಟ್ಟ ದಾರಿದ್ರ್ಯವನು ಪರಿಹರಿಸದಿರೆ ದೂರು ತಟ್ಟುವುದು ನಿನಗಯ್ಯ ಕೃಷ್ಣ. ಕಾಸಿನ ಆಸೆಯನು ಮಾಡಿ ಬಹುದಿನದಿಂದ ಆಯಾಸದೊಳಗಿಹೆನೋ ಕೃಷ್ಣ. ಆಸೆಯನು ಬಿಡಿಸಿ ಮಿಗೆ ದೋಷವನು ಪರಿಹರಿಸೋ ಸಾಸಿರ ನಾಮ ಶ್ರೀಕೃಷ್ಣ. ಆಸೆಯನು ಬಿಡಿಸಿ ಮಿಗೆ ದೋಷವನು ಪರಿಹರಿಸೋ ಸಾಸಿರ ನಾಮ ಶ್ರೀಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದಿಂದುರ್ಬಿಯೊಳು ಜನಿಸಿದೆನು ಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದಿಂದುರ್ಬಿಯೊಳು ಜನಿಸಿದೆನು ಕೃಷ್ಣ. ಮುಟ್ಟಲಂಜುವರು ಬಂಧುಗಳು ಕಂಡರೆಯನ್ನ ಅಟ್ಟಿಕೊಲುತಿಹರಯ್ಯ ಕೃಷ್ಣ. ತೊಟ್ಟಿಲ ಶಿಶುಬಾಯ ಬಿಡುವ ತೆರನಂತೆ ಕಂಗೆಟ್ಟು ಶೋಕಿಸುವೆನೋ ಕೃಷ್ಣ. ಮುಟ್ಟಲಂಜುವರು ಬಂಧುಗಳು ಕಂಡರೆಯನ್ನ ಅಟ್ಟಿಕೊಲುತಿಹರಯ್ಯ ಕೃಷ್ಣ. ತೊಟ್ಟಿಲ ಶಿಶುಬಾಯ ಬಿಡುವ ತೆರನಂತೆ ಕಂಗೆಟ್ಟು ಶೋಕಿಸುವೆನೋ ಕೃಷ್ಣ. ತಂದೆ ತಾಯಿಯೂ ಇಲ್ಲ, ಬಂಧು ಬಳಗವೂ ಇಲ್ಲ, ಇಂದೆನಗೆ ಗತಿಯೇನೋ ಕೃಷ್ಣ. ತಂದೆ ತಾಯಿಯೂ ಇಲ್ಲ, ಬಂಧು ಬಳಗವೂ ಇಲ್ಲ, ಇಂದೆನಗೆ ಗತಿಯೇನೋ ಕೃಷ್ಣ. ಮಂದರಧರ ಶ್ರೀ ಪುರಂದರ ವಿಠಲನಿ ಬಂದು ನೆಲೆಯಾಗಯ್ಯ ಕೃಷ್ಣ. ಮಂದರಧರ ಶ್ರೀ ಪುರಂದರ ವಿಠಲನಿ ಬಂದು ನೆಲೆಯಾಗಯ್ಯ ಕೃಷ್ಣ.
ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದಿಂದುರ್ವಿಯೊಳು ಜನಿಸಿದೆನು ಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದಿಂದುರ್ವಿಯೊಳು ಜನಿಸಿದೆನು ಕೃಷ್ಣ. ಕೃಷ್ಣ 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 ಕೃಷ್ಣ.
ಫ್ರೆಂಡ್ಸ್, ನೋಡ್ಬೋದು, ನಾವು ಒಂದೇ ದಿನದಲ್ಲಿ ಆರು ದೇವಸ್ಥಾನ ಕವರ್ ಮಾಡಿದ್ದೀವಿ. ಕರೆಕ್ಟ್ ಪ್ಲಾನ್ ಮಾಡಿ ಬಂದರೆ ಆಲ್ಮೋಸ್ಟ್ ಎಲ್ಲ ಹತ್ತತ್ರ ಇರುತ್ತೆ, ನೋಡ್ಕೋಬೋದು. ಟೈಮಿಂಗ್ಸ್ ಬೇರೆ ಇರುತ್ತೆ, ಹನ್ನೆರಡುವರೆ ಒಳಗಡೆನೇ ಕ್ಲೋಸ್ ಮಾಡ್ತಾರೆ. ಅಷ್ಟರ ಒಳಗಡೆನೇ ದೇವಸ್ಥಾನ ಎಲ್ಲ ಕವರ್ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಒಳಗಡೆನೇ ಸಾಂಬಾರು ಪುಡಿ ಹಾಗೆ ರಸಂ ಪುಡಿ ಕೂಡ ಮಾರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನಾನು ಈ ಸರಿ ತೊಗೊಂಡಿಲ್ಲ, ಮುಂಚೆ ತೊಗೊಂಡು ಯೂಸ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇದು ಪಾರ್ಟ್ ಒನ್ ವಿಡಿಯೋ, ಹಾಗೆ ಪಾರ್ಟ್ ಟು ವಿಡಿಯೋ ಬರುತ್ತೆ, ಮಿಸ್ ಮಾಡ್ದಂಗೆ ನೋಡಿ. ಪಾರ್ಟ್ ಟು ವಿಡಿಯೋ ಸಪ್ರೇಟ್ ಮಾಡ್ತಾ ಇದ್ದೀನಿ, ಇದರಲ್ಲಿ ಹಾಕಿದರೆ ತುಂಬ ಲೆಂತಿ ಆಗುತ್ತೆ. ಇದು ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಂತ ಪಾರ್ಟ್ ಟು ವಿಡಿಯೋದಲ್ಲಿ ವಾಚ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಮತ್ತೆ ಪಾರ್ಟ್ ಟು ವಿಡಿಯೋದಲ್ಲಿ ಸಿಗೋಣ. Okay, bye.